ಈಗ ಕಲಾವಿದರಿಂದ ಪ್ರಾರ್ಥನೆ ಗೀತೆ ಶ್ರೀ ಬಸವಲಿಂಗ ಸ್ವಾಮಿ ಹಾಗೂ ಷಣ್ಮುಖ.
ಉಜ್ಜಯಿನಿಯ ಸನ್ನಿಧಿಗೆ ಶ್ರೀ ವಂದನೆ ಸಾಷ್ಟಾಂಗ ವಂದನೆ. ಉಜ್ಜಯಿನಿಯ ಸನ್ನಿಧಿಗೆ ಶ್ರೀ ವಂದನೆ ಸಾಷ್ಟಾಂಗ ವಂದನೆ. ಶ್ರೀ ವೀರಶೈವ ಮತ ಸ್ಥಾಪನಾಚಾರ್ಯ ಮೆರೆಯುವ ಈ ಶುಭ ದಿನ ಶ್ರೀ ವೀರಶೈವ ಮತ ಸ್ಥಾಪನಾಚಾರ್ಯ. ಪಂಚಪಕ್ವಾನಗಳು ಸಂಚಯ ಈ ಊರಲ್ಲಿ ಭಕ್ತರಿಗೆ ತತ್ವ ಬೋಧೆ ಉತ್ಸವಾನಂದದಲ್ಲಿ ರುದ್ರಾಭಿಷೇಕಾದಿ ಉತ್ಸವಾನಂದದಲ್ಲಿ ಆಚಾರ್ಯ ವೈಭವದಿ ಮೆರೆಯುವ ಈ ಶುಭ ದಿನ, ವೈಭವದಿ ಮೆರೆಯುವ ಈ ಶುಭ ದಿನ ಶ್ರೀ ವೀರಶೈವ ಮತ ಸ್ಥಾಪನಾಚಾರ್ಯ. ವಿಶ್ವಶಾಂತಿಗೆ ಮೂಲ ಧರ್ಮ. ಯುಗ ಯುಗಾಂತರದಲ್ಲಿ ಧರ್ಮ ಜಾಗೃತೆಯ ಭಾರ, ಯುಗ ಯುಗಾಂತರ ಧರ್ಮ ಜಾಗೃತೆಯ ಭಾರ, ಪಂಚಪೀಠಗಳಲ್ಲಿ.
ಚಪ್ಪಾಳೆ ತಟ್ಟದ ಕಲಾವಿದರಿಗೆ ಒಂದು ಸಹಕಾರ ನೀಡೋಣ. ಕಲಾವಿದರಿಗೆ ಅನಂತ ಧನ್ಯವಾದ ತಿಳಿಸ್ತಾ ನೇರವಾಗಿ ಸಮಾರಂಭಕ್ಕೆ ಸ್ವಾಗತ ಕೋರ್ಲಿಕ್ಕೆ ಶ್ರೀ ಅಮರೇಶ್ ಸುಲೇಗಾಂವ್ ಅವರು ಸಮಾರಂಭಕ್ಕೆ ಸ್ವಾಗತ ಕೋರ್ಲಿಕ್ಕೆ.
ಚಿತ್ತಾಪುರ್ ಶ್ರೀ ಮರುಳಸಿದ್ದೇಶ್ವರರ ಕರ್ತೃಗದ್ದಿಗೆಗೆ ಶಾತ ಶಾಶ್ವತ ರುದ್ರಾಭಿಷೇಕ ಕಾರ್ಯಕ್ರಮದ ನಿಮಿತ್ತ
ಇಲ್ಲಿಂದ ತೆಗಿ, ಮೈಕ್ ಬಾಯಾಗ ಬರ್ಲತ್ತ.
ಶ್ರೀ ಮತ್ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳು ಉಜ್ಜಯಿನಿ ಪೀಠ ಇವರಿಗೆ ಭಕ್ತಿಯ ನಮನಗಳೊಂದಿಗೆ ಈ ಚಿತ್ತಾಪುರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿಯಾಗಿ ಈ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶ್ರೀ ಶಿವಶಂಕರ್ ಶಿವಾಚಾರ್ಯರು, ಶ್ರೀ ಶಿವಶಂಕರ ಮಠ ಸೇಡಂ ಚಿತ್ತಾಪುರ್ ಇವರಿಗೆ ಸಮಿತಿಯ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶ್ರೀ ಸೋಮಶೇಖರ್ ಶಿವಾಚಾರ್ಯರು, ಕಂಬಳೇಶ್ವರ ಸಂಸ್ಥಾನ ಮಠ ಚಿತ್ತಾಪುರ್ ಇವರಿಗೆ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶ್ರೀ ಸಿದ್ದವೀರ ಶಿವಾಚಾರ್ಯರು, ಪಂಚಗ್ರಹ ಹಿರೇಮಠ ದಿಗ್ಗಾಂವ್ ನಾಗಾವಿ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಖ್ಯಾತ ವಾಗ್ಮಿಗಳು ಪ್ರವಚನಕಾರರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶ್ರೀ ರೇಣುಕಾ ಶಿವಾಚಾರ್ಯರು, ಶ್ರೀ ಜೈನಪುರ್ ಮಠ ಬಸವನ ಬಾಗೇವಾಡಿ ಇವರಿಗೆ ಸಮಿತಿ ವತಿಯಿಂದ ಹಾಗೂ ನನ್ನ ವತಿಯಿಂದ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸಮ್ಮುಖವನ್ನು ವಹಿಸಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯರು, ತಪೋವನ ಮಠ ಶಾಖಾಪುರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿತ್ತು.
ಈಗ ಅಲ್ಲಿ ಒಬ್ರು ಕರೆಂಟ್ ಬಲ್ಲಿ ಯಾರನ್ನ ಆರ್ಯಾರ ನೋಡು. ಸರ, ಒಂದೊಂದ್ಸಲ ಜನ.
ಶಟಸ್ಥಲ ಬ್ರಹ್ಮಿ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ತಪೋವನ ಮಠ ಶಾಖಾಪುರ್ ಇವರು ವೇದಿಕೆಗೆ ಆಗಮಿಸಬೇಕಾಗಿತ್ತು. ಸಮಯದ ಅಭಾವದಿಂದ ಮಾರ್ಗ ಮಧ್ಯದಲ್ಲಿದ್ದಾರೆ. ಅವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು. ತಾಲೂಕಾ ಚಿತ್ತಾಪುರ್ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶಟಸ್ಥಲ ಬ್ರಹ್ಮ ಶ್ರೀ ಅಭಿನವ ಮುನೀಂದ್ರ ಶಿವಾಚಾರ್ಯರು, ಕಟ್ಟಿಮನಿ ಹಿರೇಮಠ ಹಲ್ಕಟ್ಟಿ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶತಸ್ಥಲ ಬ್ರಹ್ಮಿ ಶ್ರೀ ಸಂಗನ ಬಸವ ಶಿವಾಚಾರ್ಯರು, ಹಿರೇಮಠ ದಂಗೋಣ್ ತಾಲೂಕು ಚಿತ್ತಾಪುರ್ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶತಸ್ಥಲ ಬ್ರಹ್ಮಿ ಶ್ರೀ ಸಿದ್ಧ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯರು, ಜ್ಯೋತಿಜಿ ಮಠ ದಂಡೋತಿ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಶಟಸ್ಥಲ ಬ್ರಹ್ಮಿ ಶ್ರೀ ಸದ್ಯೋಜಾತ ಶಿವಾಚಾರ್ಯರು, ರೇವಣಸಿದ್ದೇಶ್ವರ ಮಠ ಗುಂಗುರ್ತಿ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಕಾರಣಾಂತರಗಳಿಂದ ಗೈರುಹಾಜರಾಗಿರ್ತಕ್ಕಂಥ ಪೂಜ್ಯ ಸಿದ್ಧಲಿಂಗ ದೇವರಿಗೂ ಸಹ ಆಂದೋಲನ ಶ್ರೀಗಳಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಪೂಜ್ಯ ಶ್ರೀ ಸಂಗಮೇಶ್ವರ ದೇವರು ಸಾವಿರ ಮಠ ಅವಳಿ ಇವರು ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಪೂಜ್ಯ ದೊಡ್ಡೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಿಗೆ ಮಠ ಸುಲೇಪೇಟ್ ಇವರಿಗೂ ಸಹ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಸಮ್ಮುಖ ಅತಿಥಿಗಳಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶ್ರೀ ರೇಣುಕಾ ಶಿವಾಚಾರ್ಯರು ಹಿರೇಮಠ ಮಂದ್ರು ಮಹಾರಾಷ್ಟ್ರ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶಟಸ್ಥಲ ಬ್ರಹ್ಮಿ ಶ್ರೀ ಗುರುಪಾದೇಶ್ವರ ಶಿವಾಚಾರ್ಯರು ಹತ್ತಳ್ಳಿ ಸಂಸ್ಥಾನ ಮಠ ತಾಲೂಕಾ ಇಂಡಿ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಗುರುಲಿಂಗ ಸ್ವಾಮಿಗಳು ಶಾಸ್ತ್ರಿಗಳು ಗೋಣಿ ರುದ್ರೇಶ್ ಮಠ ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಗುಂಡಯ್ಯ ಸ್ವಾಮಿ ಗುಲ್ಬರ್ಗ ಶಾಸ್ತ್ರಿಗಳು ಇವರಿಗೂ ಸಹ ಭಕ್ತಿಯ ನಮನಗಳೊಂದಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ವೇದಘೋಷ ಮಾಡಲು ಆಗಮಿಸಿರ್ತಕ್ಕಂಥ ಉಜ್ಜಯಿನಿ ಪೀಠದ ಗುರುಕುಲ ಸಾಧಕರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ ಶ್ರೀ ಚಂದ್ರಶೇಖರ ವಂಟಿ ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಮಹಾಸಭೆಯಲ್ಲಿ ಚಿತ್ತಾಪುರ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಸ್ವಾಗತವನ್ನು ಕೋರಬೇಕು. ದಯಮಾಡಿ ಶರಣ ಶರಣರೆಲ್ಲರೂ ಚಪ್ಪಾಳೆಯನ್ನು ತಟ್ಟಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಇನ್ನೊಬ್ಬ ಉಪಸ್ಥಿತಿ ಇರ್ತಕ್ಕಂಥ ಶ್ರೀ ಎಚ್ ರಾಜಶೇಖರ ರೆಡ್ಡಿ ದೇಶಮುಖ್ ಗೌರವಾಧ್ಯಕ್ಷರು ಅಡ್ಡಪಲ್ಲಕ್ಕಿ ಸ್ವಾಗತ ಸಮಿತಿ ಇವರಿಗೂ ಸಹ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಬಸವರಾಜ ಅಂಬಣ್ಣ ಕಾಳಗಿ ಅಧ್ಯಕ್ಷರು ಶ್ರೀ ಮರುಳಸಿದ್ದೇಶ್ವರ ದೇವಾಲಯ ಜೀರ್ಣೋದ್ಧಾರ ಹಾಗೂ ಸೇವಾ ಟ್ರಸ್ಟ್ ಚಳಗಿರಿ ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಾಲ್ಮೀಕ ಕ ನಾಯಕ್ ಶಾಸಕರು, ಜನಪ್ರಿಯ ಶಾಸಕರು ಚಿತ್ತಾಪುರ್ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಶ್ವನಾಥ್ ಪಾಟೀಲ್ ಹೆಬ್ಬಾಳ್ ಮಾಜಿ ಶಾಸಕರು ಇವರಿಗೂ ಸಹ ಸಮಿತಿ ಶಿವಶಂಕರ್ ಗಚ್ಚಿನ್ಮಠ್ ಜಿಲ್ಲಾ ಗೌರವಾಧ್ಯಕ್ಷರು ಜಂಗಮ ನೌಕರ ಕ್ಷೇಮಾಭಿವೃದ್ಧಿ ಸಂಘ ಕಲಬುರಗಿ ಇವರು ಸಹ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಗವಾಯಿಗಳು ಗಾನಕೋಗಿಲೆ ಗವಾಯಿಗಳಾಗಿರ್ತಕ್ಕಂಥ ಗಾನಗಂಧರ್ವ ವೇದಮೂರ್ತಿ ಬಸವಲಿಂಗ ಹಿರೇಮಠ್ ಅಂಕಲ್ಗಿ ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ತಬಲಾ ಸಾಧಕರಾಗಿರ್ತಕ್ಕಂಥ ತಬಲಾ ಪ್ರವೀಣ ಶ್ರೀ ಷಣ್ಮುಖಯ್ಯ ಮಠ್ ಜಳಕಿ ತಾಲೂಕು ಇವರಿಗೂ ಸಹ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ನಂದಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ಶರಣಬಸಪ್ಪ ಕೊಟಗಿ ಚಿತ್ತಾಪುರ್ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಿರೂಪಣೆ ಮಾಡಲು ಆಗಮಿಸಿರ್ತಕ್ಕಂಥ ಶ್ರೀ ನವಲಿಂಗ್ ಪಾಟೀಲ್ ಮನೆ ಕೇಳಿ ಆಕಾಶವಾಣಿ ಕಲಾವಿದರು ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವಿಶೇಷ ಸನ್ಮಾನಿತರಾಗಿರ್ತಕ್ಕಂಥ ಶ್ರೀಮತಿ ಲಲಿತಾಬಾಯಿ ಗಂಡ ದಿವಂಗತ ಮಲ್ಲಪ್ಪ ಅಮರಾವತಿ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಶಿವರಾವ್ ಪಾಟೀಲ್ ಬೆಳಗುಂಪ ಖ್ಯಾತ ಉದ್ದಿಮೆದಾರರು ಚಿತ್ತಾಪುರ್ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಮಡಿವಾಳಪ್ಪ ರೇಷ್ಮೆ ಹಿರಿಯ ಮುಖಂಡರು ಅಖಿಲ ಭಾರತ ವೀರಶೈವ ಮಹಾಸಭೆ ಚಿತ್ತಾಪುರ್ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಚಂದ್ರಶೇಖರ್ ಸಜ್ಜನ್ ಶೆಟ್ಟಿ ಹಿರಿಯ ಮುಖಂಡರು ಅಖಿಲ ಭಾರತ ವೀರಶೈವ ಮಹಾಸಭೆ ಚಿತ್ತಾಪುರ್ ಇವರು ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಬಿ ಆರ್ ಕಾಂತ ಹಿರಿಯ ಮುಖಂಡರು ಅಖಿಲ ಭಾರತ ವೀರಶೈವ ಮಹಾಸಭೆ ಚಿತ್ತಾಪುರ್ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಸೋಮಶೇಖರ್ ಪಾಟೀಲ್ ಬೆಳಗುಂಪ ಗೌರವಾಧ್ಯಕ್ಷರು ಅಖಿಲ ಭಾರತ ವೀರಶೈವ ಮಹಾಸಭೆ ಶ್ರೀ ಚಿತ್ತಾಪುರ್ ಇವರಿಗೂ ಸಹ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಚಂದ್ರಶೇಖರ್ ಸಾಹು ಮೂಡ್ನಳ್ಳಿ ಹಿರಿಯ ಮುಖಂಡರು ಅಖಿಲ ಭಾರತ ವೀರಶೈವ ಮಹಾಸಭೆ ಚಿತ್ತಾಪುರ್ ಇವರಿಗೂ ಸಹ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಚಂದ್ರಶೇಖರ್ ದಿಗಾಂಕರ್ ಹಿರಿಯ ಮುಖಂಡರು ಅಖಿಲ ಭಾರತ ವೀರಶೈವ ಮಹಾಸಭೆ ಇವರಿಗೂ ಸಹ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸಂತೋಷ್ ಸಿಂಗನ್ ಶೆಟ್ಟಿ ಅಧ್ಯಕ್ಷರು ಶಹಾಬಾದ್ ಅಖಿಲ ಭಾರತ ವೀರಶೈವ ಮಹಾಸಭೆ ಶಹಾಬಾದ್ ಘಟಕದ ಅಧ್ಯಕ್ಷರು ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಗುರುಬಸಪ್ಪ ಪೊಲೀಸ್ ಪಾಟೀಲ್ ಮುಡುಬೂರ್ ಮುಖಂಡರು ಅಖಿಲ ಭಾರತ ವೀರಶೈವ ಮಹಾಸಭಾ ಇವರಿಗೂ ಸಹ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶಾಂತಪಲ್ಲಪ್ಪ ಚಾಳಿಕರ್ ಹಳ್ಳಳ್ಳಿ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಇವರಿಗೂ ಸಹ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ನೆರೆದಿರ್ತಕ್ಕ ನೆರೆದಿರ್ತಕ್ಕಂತ ಎಲ್ಲ ಸಮಾಜ ಬಾಂಧವರಿಗೂ ಅತಿಥಿ ಗಣ್ಯರಿಗೂ ಹಾಗೂ ಶ್ರೀ ಗೋಪಾಲ್ ರಾಠೋಡ್ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ನೆರೆದಿರ್ತಕ್ಕಂತ ತಂದೆ ತಾಯಂದಿರಿಗೂ ಸಹೋದರ ಸಹೋದರಿಯರಿಗೂ ಮುಖ್ಯ ಅತಿಥಿಗಳಿಗೂ ಹಾಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತ ಬಂದೂಕು ಬಂದೂಕಿನವರಿಗೂ ಬ್ಯಾಂಡ್ ಬಾಜಿ ಭಜಂತ್ರಿಗಳಿಗೂ ಒಂದು ಪಲ್ಲಕ್ಕಿ ಸೇವೆ ಮಾಡಿರ್ತಕ್ಕಂಥವರಿಗೂ ಹಾಗೂ ವಿವಿಧ ರೀತಿಯ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲಾ ತಾಯಂದಿರಿಗೂ ಸಮಿತಿಯೊಂದಿನ ಆರ್ಥಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಪತ್ರಕರ್ತರಿಗೂ ಸಹ ದೃಶ್ಯ ಮಾಧ್ಯಮದವರಿಗೂ ಹಾಗೂ ಮುದ್ರಣ ಮಾಧ್ಯಮದವರಿಗೂ ಸಮಿತಿ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಅಭೂತಪೂರ್ವ ಬಂದೋಬಸ್ತ್ ಸೇವೆಯನ್ನು ಒದಗಿ ಅಚ್ಚುಕಟ್ಟುವಾಗಿ ನೆರವೇರಲು ಪುರಸಭೆ ಇಲಾಖೆಯು ಅತ್ಯಂತ ಕಾಳಜಿಯಿಂದ ಕೆಲಸ ಮಾಡಿರುವುದರಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಪುರಸಭೆ ಇಲಾಖೆ ಅಧಿಕಾರಿಗಳಿಗೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯ ಗಣ್ಯಮಾನವರಿಗೂ ಸ್ವಾಗತವನ್ನು ಬಯಸುತ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತೇನೆ.
ಸ್ವಾಗತ ಮಾಡುವ ಮೂಲಕವಾಗಿ ಅಂಬರೀಷ್ ಚಪ್ಪಾಳೆ ತಟ್ಟಬೇಕು, ಜೋರಾಗಿ ಚಪ್ಪಾಳೆ. ನಿಮ್ಮ ಶಬ್ದವನ್ನು ಎಲ್ಲ ಕೇಳಬೇಕು. ಚಪ್ಪಾಳೆ ತಟ್ಟಿದವರಿಗೆ ಅನಂತ ಅಂತ ಧನ್ಯವಾದಗಳು. ಚಪ್ಪಾಳೆ ತಟ್ಟದೆ ಹಾಗೆ ಕುಂತವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಪಟ್ಟಿ ನನ್ನ ಕೈಯ ಕಾರ್ಯಕ್ರಮದ ಪಟ್ಟಿ. ಈಗ ನೀವು ಜೋರಾಗಿ ಚಪ್ಪಾಳೆ ತಟ್ಟಿ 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 ತಟ್ಟಿ.
ಈಗ ಸಮಾರಂಭವನ್ನು ನೇರವಾಗಿ ನಿಮ್ಮ ಕಣ್ಣುಗಳು ಸಮಾರಂಭ ಉದ್ಘಾಟನೆ ಮಾಡುವಂತ ನಿರೀಕ್ಷೆಯಲ್ಲಿ ನಾವು ನೀವೆಲ್ಲರಿದ್ದೇವೆ. ಈಗ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಪಾವನ ಸನ್ನಿಧಾನದಲ್ಲಿ ಸಮ್ಮುಖ ಎಲ್ಲ ಶಿವಾಚಾರ್ಯರ ಸಮ್ಮುಖದಲ್ಲಿ ಸನ್ಮಾನ್ಯ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಜ್ಯೋತಿಯನ್ನು ಬೆಳಗ್ತಾ ಇದೆ, ಧರ್ಮದ ಜ್ಯೋತಿ, ಜ್ಞಾನದ ಜ್ಯೋತಿ. ಶಾಖಾಪುರದ ಶಿವಾಚಾರ್ಯರು ಸಹಿತ ಸಮಾರಂಭಕ್ಕೆ ದಯಮಾಡ್ತಾ ಇದ್ದಾರೆ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಮರುಳಸಿದ್ದೇಶ್ವರ ಮಹಾರಾಜ ಕಿ. ತಟಸ್ಥ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯರು, ತಪೋವನ ಮಠ ಶಾಖಾ ಮಹಾರಾಜ ಕಿ, ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ ಕಿ ಜಯ. ಮಂಗಲಂ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಹಣ್ಣಗ್ ಬಂದಿರಿ, ತಣ್ಣಗ್ ಕೂಡ್ರಿವ. ಮೊದ್ಲೇ ಜಾಗ ಇಕ್ಕಟ್ಟದ, ನೀವು ಮಾತಾಡ ನಮಗ ಬಿಕ್ಕಟ್ಟಾಗತ್ತ. ಸನ್ನಿಸ
ರುದ್ರಾಭಿಷೇಕ ಕಾರ್ಯಕ್ರಮದ ನಿಮಿತ್ತ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು.
ಇಡೀ ಚಿತ್ತಾಪುರ ಪಟ್ಟಣದ ಸಮಸ್ತ ದೈವದ ವತಿಯಿಂದ ಸಾಗಿ ಬರ್ತಾ ಇದೆ. ನಮ್ಮ ಕಮಿಟಿಯ ಹಿರಿಯರು ವೇದಿಕೆ ಮೇಲೆ ಜಗದ್ಗುರು ಮಹಾಸನ್ನಿಧಿಯವರಿಗೆ ಗೌರವದ ಸತ್ಕಾರ ಮಾಡುವ ಮೂಲಕವಾಗಿ ಗೌರವಿಸಿದ್ದಾರೆ. ಜೋರಾಗಿ ನೀವು ಚಪ್ಪಾಳೆ ತಡ್ತಾ ಇರಬೇಕು, ಜೋರಾಗಿ ಚಪ್ಪಾಳೆ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ. ಎಲ್ಲರೂ ಜೋರಾಗಿ ಇದು ಚಪ್ಪಾಳೆ ತಡಬೇಕು ಭಕ್ತವೃಂದದವರು ಜೋರಾಗಿ. ಮರುಳಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ ಕಿ. ನೆನಪಿನ ಕಾಣಿಕೆಯೊಂದಿಗೆ ಗೌರವಿಸುತ್ತಿದ್ದಾರೆ. ಸನ್ನಿಧಿಯವರಿಗೆ ಅನಂತ ಅಂತ ಪ್ರಣಾಮ ಸಲ್ಲಿಸ್ತಾ ಈ ಸಮಾರಂಭದ ಸಾನ್ನಿಧ್ಯ ವಹಿಸಿದಂತ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರಿಗೆ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದ. ದಿಗ್ಗಾಂವ್ ಶ್ರೀಗಳಿಗೆ ಸನ್ನಿಧಿಯವರಿಂದ ಆಶೀರ್ವಾದ.
ಕಾಣಿಕೆ ಕೊಡಕ್ ತೆಗಿ ತೆಗಿ ತೆಗಿ.
ದಿಗ್ಗಾಂವ ಶ್ರೀಗಳಿಗೆ ಎಲ್ಲ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದ ಆಗ್ತದೆ. ಎಲ್ಲ ಶ್ರೀಗಳಿಗೆ, ಅತಿಥಿಗಳಿಗೆ. ಅದು ವಾಲ್ಯೂಮ್ ಸ್ವಲ್ಪ ಕಡಿಮೆ ಮಾಡುದು, ಅದು ಕಡಿಮೆ.
ಅಡ್ಡ ಬರಬೇಡ.
ಜೈನಾಪುರ ಶ್ರೀಗಳಿಗೆ ಸನ್ನಿಧಿಯವರಿಂದ ಆಶೀರ್ವಾದ. ಜೈನಾಪುರದ ಶ್ರೀಗಳಿಗೆ ಸನ್ನಿಧಿಯವರಿಂದ ಈಗ ಆಶೀರ್ವಾದ. ಜೋರಾಗಿ ನೀವು ಚಪ್ಪಾಳೆ ತರಬೇಕು. ನಿಮ್ಮಲ್ಲಿ ಧರ್ಮತತ್ವದ ಸಂಸ್ಕಾರ ನೀಡಿದ್ದಾರೆ.
ಈ ಕಡೆ ನೋಡ್ರಿ ಅಂಬರೀಶ್,
ನಮ್ಮ ಶಾಖಾಪುರದ ಶ್ರೀಗಳು ಇದೀಗ ದಯಮಾಡಿಸಿದ್ದಾರೆ. ಸೋಮಶೇಖರ ಶಿವಾಚಾರ್ಯರು ದಿವಟಗಿ ಮಠ ದಂಡೋತಿಯ ಶ್ರೀಗಳಿಗೆ ಸನ್ನಿಧಿಯವರಿಂದ ಆಶೀರ್ವಾದ. ಹಲ್ಕಟ್ಟಿಯ ಮುನೀಂದ್ರ ಶಿವಾಚಾರ್ಯರಿಗೆ ಸನ್ನಿಧಿಯವರಿಂದ ಆಶೀರ್ವಾದ.
ಇಲ್ಲ ನೋಡ್ರಿ,
ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ದಿವಟಗಿ ಮಠ ದಂಡೋತಿಯವರಿಗೆ ಸಹಿತ ಸನ್ನಿಧಿಯವರಿಂದ ಆಶೀರ್ವಾದ.
ಇಲ್ಲ ಇಲ್ಲ ನೋಡ್ರಿ,
ಗುಂಡ್ಗುಟ್ಟಿಯ ಶಿವಾಚಾರ್ಯರಿಗೆ ಸನ್ನಿಧಿಯವರಿಂದ ಆಶೀರ್ವಾದ.
ಈ ಕಡೆ ನೋಡ್ರಪ್ಪ.
ಈ ಕಡೆ ನೋಡ್ರಿ.
ಸಿದ್ಧಲಿಂಗ ದೇವರು ನಟೇಂದ್ರ ಸ್ವಾಮಿಗಳು ಏಕಜಾನಿಗೆ ಮಠ ಸುಲೇಪೇಟೆ ಸನ್ನಿಧಿಯವರಿಗೆ ಸನ್ನಿಧಿಯವರಿಂದ ಆಶೀರ್ವಾದ. ಅವರಿಗೆ ಸಾಧಕರು ಅವರು ಸಹಿತ
ಏ
ಏ ಅಂಬರೀಶ್,
ಸೇವೆ ಮಾಡಿದ್ದಾರೆ.
ಅಂಬರೀಷ,
ಸನ್ನಿಧಿಯವರಿಂದ ಆಶೀರ್ವಾದ ತಗೋಬೇಕು ತಗೋಬೇಕು.
ಬಗ್ಗೆ ಬಗ್ಗೆ ತಗೋ
ಎಚ್ಚರಿಕೆ
ಅಂಬರೀ.
ದಣೆ
ಕೈ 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 ಕೈ.
ಬಸವರಾಜ ಅಮ್ಮಣ್ಣ ಕಾಳಿಗೆ ಸನ್ನಿಧಿಯವರಿಂದ ಆಶೀರ್ವಾದ.
ಕೊಡು ನೀನು.
ಗುರುಲಿಂಗ ಶಾಸ್ತ್ರಿಗಳು ಸ್ವಾಮಿಗಳು ಹೂವಿನಳ್ಳಿ ಅವರಿಗೆ ಸಹಿತ ಸನ್ನಿಧಿಯವರಿಂದ ಆಶೀರ್ವಾದ.
ಇಲ್ಲ ನೋಡ್ರಿ,
ಈ ಸಮಾರಂಭದ ಉದ್ಘಾಟನೆ ನೀಡಿ ಚಾಲನೆ ನೀಡಿದಂತ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಆಶೀರ್ವಾದ. ಹತ್ತಳ್ಳಿಯ ಗುರುಪಾದೇಶ್ವರ ಶಿವಾಚಾರ್ಯರು ಹಿರೇಮಠ ಹತ್ತಳ್ಳಿ ತಾಲೂಕು ಇಂಡಿ ಇವರು ವಿಶ್ವನಾಥ್ ಪಾಟೀಲ್ ಮಾಜಿ ಶಾಸಕರು ದಿನಾಲು ಪುರಾಣ ಪ್ರವಚನದಲ್ಲಿ ಸನ್ನಿಧಿಯವರಿಂದ ಆಶೀರ್ವಾದ ಆಗ್ತಾ ಇದೆ.
ಇಲ್ಲ ನೋಡ್ರಿ ಬಸ್ ಅವ್ರೆ.
ಗುರುಲಿಂಗ ಸ್ವಾಮಿಗಳು ಶಾಸ್ತ್ರಿಗಳು ಹೂವಿನಳ್ಳಿಯವರಿಗೆ ಸನ್ನಿಧಿಯವರಿಂದ ಆಶೀರ್ವಾದ. ವೇದಮೂರ್ತಿ ಗೊಂಡಯ್ಯ ಸ್ವಾಮಿಗಳು ಗುಲ್ಬರ್ಗ ಅವರಿಗೆ ಸಹಿತ ಸನ್ನಿಧಿಯವರಿಂದ ಆಶೀರ್ವಾದ.
ಬಸಲಿಂಗಯ್ಯ ಅಂಕಲ್ಗೆ
ಸುಮಧುರ ಸಂಗೀತದ ಸೇವೆಯನ್ನು ಮಾಡಿದ್ದಾರೆ.
ಈ ಕಡೆ ನೋಡ್ರಿ.
ತಬಲಾ ಸಾಥಿ ನೀಡಿದಂತಹ ಖ್ಯಾತ ತಬಲಾವಾದಕರು ವಿಶೇಷ ಸನ್ನಿಧಿಯವರಿಂದ ಈಗ ಆಶೀರ್ವಾದ ಆಗ್ತಾ ಇದೆ ಕಲಾವಿದರಿಗೆ. ಕಲಾವಿದರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಂದಿ ಸೇವೆ ಮಾಡಿದಂತಹ ಶ್ರೀ ಬಸವಣ್ಣ ಶ್ರೀ ಬಸವರಾಜ್ ಸೇರಂ ಶಿಕ್ಷಕರು ಚಿತ್ತಾಪುರ್ ಸ್ವಾಗತ ಸೇವೆ ಮಾಡಿದ್ದಾರೆ.
ಈ ಕಡೆ ನೋಡಿ, ಈ ಕಡೆ ನೋಡ್ರಿ.
Harish G Sulegaon, Sneha arts Gulbarga Chittapur. Hanumantharao Gunagurti ಅವರು ಸನ್ನಿಧಿಯವರಿಂದ ಆಶೀರ್ವಾದ ತಗೋಬೇಕು.
ನವಲಿಂಗ್ ಪಾಟೀಲ, ನೀನು ಬಂದ್ಬಿಡು, ನಿನಗೊಂದು ಆಶೀರ್ವಾದ.
ಸನ್ನಿಧಿಯವರಿಂದ ಆಶೀರ್ವಾದ ಆಗ್ತಾ ಇದೆ. ಶ್ರೀಮತಿ ಲಲಿತಾಬಾಯಿ ಅಮರಾವತಿ ತಾಯಿಯವರಿಗೆ ಸನ್ನಿಧಿಯವರಿಂದ ಆಶೀರ್ವಾದ. ಶಿವರಾವ್ ಪಾಟೀಲ್ ಬೆಳಗುಂಪ ಖ್ಯಾತ ಉದ್ದಿಮೆದಾರರು ಆ ಹಿರಿಯರ ವೇದಿಕೆಗೆ ಬರಬೇಕು. ಮಡಿವಾಳಪ್ಪ ರೇಷ್ಮಿ ಹಿರಿಯ ಮುಖಂಡರು, ಅಖಿಲ ಭಾರತ ವೀರಶೈವ ಸಭೆ ಚಿತ್ತಾಪುರ. ಶ್ರೀ ಬಿ ಆರ್ ಕಾಂತ ಹಿರಿಯ ಮುಖಂಡರು, ಅಖಿಲ ಭಾರತ ವೀರಶೈವ. ಚಂದ್ರಶೇಖರ್ ಪಾಟೀಲ್ ಬೆಳಗುಂಪ ಗೌರವಾಧ್ಯಕ್ಷರು, ಅಖಿಲ ಭಾರತ ವೀರಶೈವ ಸಭೆ ಚಿತ್ತಾಪುರ. ಬೆಳಗುಂಪ ಪಾಟೀಲ್ರು ಗೌರವಾಧ್ಯಕ್ಷರು.
One minute sir.
Chandrashekhar Sahu Motnalli ಹಿರಿಯ ಮುಖಂಡರು, ಅಖಿಲ ಭಾರತ ವೀರಶೈವ ಮಹಾಸಭೆ ಚಿತ್ತಾಪುರ. ಭಾರತ ವೀರಶೈವ ಮಹಾಸಭೆ ಶಾಬಾದ್ ಘಟಕ. ಶಾಂತಮಲ್ಲಪ್ಪ ಜಾಳಿಕರ್ ಹಳ್ಳಳ್ಳಿ ಮಾಜಿ ತಾಲೂಕ್ ಪಂಚಾಯತಿನ ಅಧ್ಯಕ್ಷರು. ಡಾಕ್ಟರ್ ಚಂದ್ರಶೇಖರ್ ಕಾಂತ ಮಂಜುನಾಥ್ ದರ್ಪೂರ್.
Ambareesh ಜರ ಕೈ ತಳಕ್ ಬನ್ನಿ.
ಗೋಪಾಲ್ ರಾಠೋಡ್ ಅವರು ಸನ್ನಿಧಿಯನ್ನು ಆಶೀರ್ವಾದ ಬೇಕು.
ಈ ಕಡೆ ನೋಡ್ರಿ, ಇಲ್ಲ ನೋಡಿ ಸರ್.
ಈರಣ್ಣ ಒಡ್ಡೊಡಗಿ ಸೌಕಾರ ಅವರು ಸಹಿತ ಸನ್ನಿಧಿಯವರಿಂದ.
ಒಬ್ಬರು ಈ ಕಡೆ, ಈ ಕಡೆ.
ತೀರ್ಥಪ್ಪ ಒಡ್ಡೊಡಗಿ ಈ ಠಾಣೆಯ P S I Sanju Kumar ಇದ್ದರು ಬರಬೇಕು, ಅಥವಾ ಅವ್ರ ಜಾಗದಲ್ಲಿ ಎಸ್ I ಅವರು ಯಾರಿದ್ದರು ಬಂದು ಎಸ್ I ಅವರು ಬರ್ಬೇಕು, ಸನ್ನಿಧಿಯವರನ್ನು ಆಶೀರ್ವಾದ ಪಡ್ಕೊಳ್ಬೇಕು.
ಸರಿ, ಅದೇನು ಸರ್.
ಶಿವಶರಣಪ್ಪ ಹವಳ್ ಸನ್ನಿಧಿಯವರನ್ನು ಆಶೀರ್ವಾದ ಪಡ್ಕೊಳ್ಬೇಕು. ಬಂಕಲ್ಗೆ ಅವರು ಬಂದೂಕು ಸೇವೆ ಮಾಡಿದ್ದಾರೆ. ನಮ್ಮ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮದ ಸುದ್ದಿ ಮಾಧ್ಯಮ.